ಶ್ರೀಮಂತನೊಬ್ಬ ಊರಿನಲ್ಲಿದ್ದ ಗುರುಗಳ ಬಳಿಗೆ ಬಂದ. ನನ್ನದೊಂದು ಸಮಸ್ಯೆ ಇದೆ, ತಾವು ಅದನ್ನು ಪರಿಹರಿಸಿಕೊಡಬೇಕು ಎಂದು ಕೈ ಮುಗಿದ. ಗುರುಗಳು ಹೇಳು ಎಂದರು. ಶ್ರೀಮಂತ, ನನಗೆ ಅನೇಕ ದಿನಗಳಿಂದ ಹಸಿವೆ ಆಗುತ್ತಿಲ್ಲ, ಒಂದೆರಡು ತುತ್ತು ತಿಂದರೆ ಸಾಕು ಅನಿಸಿಬಿಡುತ್ತದೆ, ದಯಮಾಡಿ ನನಗೆ ಚೆನ್ನಾಗಿ ಹಸಿವಾಗುವಂತೆ ಮಾಡಿ ಎಂದು ಅಡ್ಡಬಿದ್ದ. ಶ್ರೀಮಂತನ ಸಮಸ್ಯೆ ಕೇಳಿ ಗುರುಗಳಿಗೆ ನಗು ಬಂತು. ಅವರು ಹೋಗಲಿ, ಮಲಗಿದರೆ ನಿದ್ದೆ ಬರುತ್ತದೋ ಅಂತ ಕೇಳಿದರು. ನನಗೆ ಸುಪ್ಪತ್ತಿಗೆ ಮೇಲೆ ಮಲಗಿದರೂ ನಿದ್ದೆ ಬರುತ್ತಿಲ್ಲ ಅಂದ ಸಿರಿವಂತ. ಗುರುಗಳು ಅರೆಕ್ಷಣ ಕಣ್ಣು ಮುಚ್ಚಿ ಧ್ಯಾನಾಸಕ್ತರಾಗಿದ್ದು ನಂತರ ಹೇಳಿದರು, ಇದು ನಿನ್ನೊಬ್ಬನ ಸಮಸ್ಯೆ ಅಲ್ಲ, ನಿನ್ನಂತಹ ನೂರಾರು ಶ್ರೀಮಂತರ ಸಮಸ್ಯೆ. ಮನುಷ್ಯನ ಸುಖದ ಜೀವನ ಅಂದರೆ ಹೇಗಿರಬೇಕು? ಅವನು ಊಟ ತಿಂಡಿಗೆ ಕೂತಾಗ ಹೊಟ್ಟೆ ತುಂಬುವಷ್ಟು ತಿನ್ನುವಂತಿರಬೇಕು. ಮಲಗಿದ 5-6 ನಿಮಿಷದಲ್ಲೇ ಒಳ್ಳೆ ನಿದ್ದೆ ಬರಬೇಕು. ಹೀಗಿದ್ದರೆ ಅವನು ಸುಖವಾಗಿ ನೆಮ್ಮದಿಯಾಗಿ ಇದ್ದಾನೆ ಎಂದರ್ಥ. ತಕ್ಷಣ ಶ್ರೀಮಂತ, ನನಗೂ ಹಾಗೆ ಆಗುವಂತೆ ಮಾಡಿ ಗುರುಗಳೇ ಅಂದು ಕೈ ಮುಗಿದ. ಗುರುಗಳು, ಇದು ನಾನು ಮಾಡುವಂತದ್ದಲ್ಲ, ನೀನೇ ಮಾಡಿಕೊಳ್ಳುವಂತದ್ದು. ಎಲ್ಲ ಕೆಲಸಗಳಿಗೂ ಒಂದು ಸಮಯ ಇರುತ್ತೆ. ಒಂದು ಕೆಲಸದ ಸಮಯವನ್ನು ಇನ್ನೊಂದು ಕೆಲಸ ತೆಗೆದುಕೊಂಡರೆ ಹೀಗೆ ಆಗುವುದು. ಊಟ ತಿಂಡಿಗೆ ಕೂತಾಗ ನಿನ್ನ ಮನಸ್ಸೆಲ್ಲ ವ್ಯವಹಾರ, ಲಾಭ ನಷ್ಟ ಇವುಗಳ ಸುತ್ತ ಗಿರಕಿ ಹೊಡೆಯುತ್ತಿರುತ್ತದೆ. ಈ ಪೈಪೋಟಿ ಯುಗದಲ್ಲಿ ಎಲ್ಲರನ್ನು ಮಣಿಸಿ ನೀನು ಹೇಗೆ ಬೇಗ ಬೇಗ ಹಣ ಸಂಪಾದನೆ ಮಾಡುವುದು ಅಂತ ಯೋಚನೆ ಮಾಡುತ್ತಿರುತ್ತೀಯ. ನಾವು ಊಟ ತಿಂಡಿ ಮಾಡುವಾಗ ನಮ್ಮ ಗಮನ ಅವುಗಳ ಕಡೆಗೆ ಇರಬೇಕು. ಇನ್ನು ಮಲಗಿದ ತಕ್ಷಣ ನಿದ್ದೆ ಬರುವಂತಹ ಮನಸ್ಥಿತಿಯನ್ನು ನೀನೇ ಸಂಪಾದನೆ ಮಾಡಿಕೊಳ್ಳಬೇಕು ಅಂದರು. ಶ್ರೀಮಂತ ಕೈ ಮುಗಿದು ನನಗೆ ದಾರಿ ತೋರಬೇಕು ಅಂದ. ಗುರುಗಳು, ಇಂದಿನಿಂದ ನೀನು ತಿಂಡಿ ತಿನ್ನುವ ಮೊದಲು ಒಂದು ಹಸಿದ ಹೊಟ್ಟೆಗೆ ತಿಂಡಿ ಕೊಡು. ಊಟ ಮಾಡುವ ಮುನ್ನ ಕಡೆ ಪಕ್ಷ ಇನ್ನೊಂದು ಹೊಟ್ಟೆಯನ್ನಾದರೂ ತುಂಬಿಸು. ನೀನು ಎಲ್ಲಿರುತ್ತೀಯೋ ಅಲ್ಲಿರುವ ಸಂಗತಿಗಳನ್ನು ಅನುಭವಿಸುವುದನ್ನು ಕಲಿ. ರಾತ್ರಿ ಮಲಗಿದಾಗ ನಿನ್ನ ವ್ಯವಹಾರದ ಚಿಂತೆಗಳನ್ನು ದೂರ ಮಾಡು. ನಿನ್ನ ಪ್ರಯತ್ನ ಇಂದಿನಿಂದಲೇ ಆರಂಭವಾಗಲಿ ಎಂದು ಹರಸಿ ಕಳಿಸಿದರು. ನಮಗೆ ಹಸಿವಿನ ಅನುಭವ ಆಗಬೇಕಾದರೆ ಇನ್ನೊಂದು ಹಸಿದಿರುವ ಹೊಟ್ಟೆಯ ಸ್ಥಿತಿಯನ್ನು ಅರಿಯುವ ಮನಸ್ಸು ಇರಬೇಕು. ಪ್ರತಿದಿನ ಪ್ರತಿಯೊಬ್ಬರು ಕಡೆ ಪಕ್ಷ ಇನ್ನೊಂದು ಹಸಿದ ಹೊಟ್ಟೆಯನ್ನು ತುಂಬಿಸುವ ಪ್ರಯತ್ನ ಮಾಡಿ ಅದರಲ್ಲಿ ಸಫಲರಾದರೆ ರಾತ್ರಿ ಮಲಗಿದಾಗ ನಿದ್ದೆ ತಾನಾಗೆ ಬರುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.